ಮುಂದೈತೆ ಹಬ್ಬ.
ಸಾಗರ್, ಬಹುದಿನಗಳಿಂದ ನನ್ನ ಅಂತರಂಗದಲ್ಲಿ ಒಂದು ವಿಷಯ ಮನೆ ಮಾಡಿಕೊಂಡಿದೆ ಕಣೋ. ಅದನ್ನೇನಂದ್ರೆ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ನನ್ನ ಮನಸ್ಸು ಚಡಪಡಿಸುತ್ತದೆ ಸಾಗರ್.
ಅದೇನು ಹೇಳಪ್ಪ ಪ್ರಕಾಶ್?
ರೂಪಳ ಗುಣ ನಡತೆ ನೋಡಿ ನಾನು ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಪ್ರಕಾಶ್. ಇದು ಸಾಗರ್.
ಪ್ರಕಾಶ್, ಏನು ಹೇಳುತ್ತಿರುವೆ?
ಆಶಾ ಓರ್
ಆಶಾ ಯಾರೆಂಬುದು ನಿನಗೆ ಗೊತ್ತಿದೆಯಾ?
ಆಶಾ ಓರ್ವ ಅನಾಥ ಹೆಣ್ಣು ನನ್ನ ಮನೆಗೆ ಬಂದು ಎರಡು ವರ್ಷವಾಯಿತು. ಒಂದು ಹೆಣ್ಣು ಪರಪುರುಷನ ಜೊತೆಯಲ್ಲಿದ್ದರೆ ಈ ಸಮಾಜ ಕೆಟ್ಟ ದೃಷ್ಟಿಯಿಂದ ನೋಡ್ತದೆ. ಅವಳ ಜೀವನ ಚರಿತ್ರೆಗೆ ಕಳಂಕ ಬಾರದೆಂದು ನಾನು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಸಾಗರ್.
ಪ್ರಕಾಶ್, ಈ ವಿಚಾರವನ್ನು ಅವಳಿಗೆ ತಿಳಿಸಿರುವೆಯಾ? ಅವಳು ನಿನ್ನ ಮಾತಿಗೆ ಒಪ್ಪುವಳೆ?
ಸಾಗರ್, ಆಶಾಳಿಗೆ ನನ್ನ ಮನಸ್ಸಲ್ಲಿರುವ ವಿಷಯನ ತಿಳಿಸಿ ಮದುವೆ ಒಪ್ಸೋ ಬಾರ ನಿನ್ನದು ಕಣೋ.
ಆಯ್ತಪ್ಪ.
ಆ ಅಮ್ಮ
ಪ್ರಕಾಶ್, ಏನಾಯ್ತು?
ಸಾಗರ್, ಆಗಾಗ ನನಗೆ ಹೊಟ್ಟೆ ನೋವು ಬರುತ್ತೆ ಕಣೋ.
ಪ್ರಕಾಶ್, ಆಗಾಗ ಹೊಟ್ಟೆ ನೋವು ಬರ್ತಾ ಇದೆ ಅಂದಮೇಲೆ ನೋಡಿ ಡಾಕ್ಟರ್ ಹತ್ರ ಹೋಗೋಣ.
ಬೇಡ ಸಾಗರ್, ದಾರಿಯಲ್ಲಿ ಹೋಗ್ತಾ ನಾನೇ ತೋರ್ಸ್ಕೊ ಹೋಗ್ತೀನಿ ಕಣೋ.
ಆಯ್ತು ಪ್ರಕಾಶ್.
ಸಾಗರ್, ಆದ್ರೆ ನನ್ನ ಮದುವೆ ವಿಷಯ ಮಾತ್ರ ಮರಿಬೇಡ ಕಣೋ, ಮರಿಬೇಡ ಕಣೋ.
ಆಯ್ತಪ್ಪ, ನಾನೇ ಆಯ್ತು ಎಲ್ಲ ಹೇಳಿ ನಾನು ಆಶನ ಹತ್ರ ಮಾತಾಡ್ತೀನಿ.
ನಾನು ಬರ್ಲಾ ನಾನು ಬರ್ಲಾ?
ಆಯ್ತಪ್ಪ.
ಆಯ್ತು.
ಪ್ರಕಾಶ್ ಎಂತಹ ಧರ್ಮ ಸಂಕಟದಲ್ಲಿ ನನ್ನನ್ನು ಸಿಲುಕಿಸಿದ. ಜ್ಯೋತಿಯು ಕಿರಣನನ್ನು ಮನಸಾರ ಪ್ರೀತಿಸಿ ಆತನನ್ನೇ ಮದುವೆಯಾಗಲು ನಿರ್ಧರಿಸಿರುವಳು. ಇವಳು ನನ್ನ ಮಾತಿಗೆ ಒಲಿದು ಪ್ರಕಾಶನನ್ನು ಮದುವೆಯಾಗಲು ಒಪ್ಪುವಳೆ. ಇರಲಿ, ಈ ವಿಷಯವನ್ನು ಅವಳ ಮುಂದೆ ಇಡುತ್ತೇನೆ. ಜ್ಯೋತಿ, ಎಲ್ಲಿಗೆ ಹೋಗಿದ್ಯಮ್ಮ?
ದೇವಸ್ಥಾನಕ್ಕೆ ಹೋಗಿದ್ದೆ ಅಣ್ಣ.
ದೇವರ ಹತ್ರ ಏನ್ ಬೇಡ್ಕೊಂಡ್ ಬಂದ್ಯಮ್ಮ?
ಅಣ್ಣ, ಯಾವುದೇ ತಪ್ಪು ಮಾಡದೆ ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಿದಾರಲ್ಲ ನನ್ನ ಕಿರಣ್, ಆದಷ್ಟು ಬೇಗ ಅವರು ಬಿಡುಗಡೆ ಆಗಲಿ ಅಂತ ಬೇಡ್ಕೊಳಕ್ ಹೋಗಿದ್ದೆ.
ಜ್ಯೋತಿ, ನಾನ್ ನಿನ್ನ ಹತ್ರ ಒಂದ್ ಮಾತು ಹೇಳ್ಬೇಕು, ತಪ್ಪು ತಿಳ್ಕೋಬಾರ್ದಮ್ಮ.
ತಪ್ಪು ತಿಳ್ಕೊಳ್ಳೋದ್ರಲ್ಲಿ ಏನಿದೆ ಅಣ್ಣ, ಅದೇನು ಅಂತ ಹೇಳಿ.
ಹತ್ತು ವರ್ಷ ಶಿಕ್ಷೆ ಅನುಭವಿಸಿ ಬರುವವರೆಗೂ, ಕಿರಣ್ ಬರುವವರೆಗೂ ಆತನನ್ನು ಕಾಯುವ ಬದಲು ನಿನ್ನನ್ನೇ ಮನಸಾರ ಪ್ರೀತಿಸಿ ನಿನ್ನನ್ನು ಮದುವೆಯಾಗಲು ಬಯಸುವ ಪ್ರಕಾಶನ ಕೈ ಹಿಡಿದು ಸುಖ ಜೀವನ ನಡೆಸಮ್ಮ.
ಅಣ್ಣ, ಕೇವಲ ನನಗೆ ಆಶ್ರಯ ಕೊಟ್ಟಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ನನ್ನ ಕಿರಣ್ನ ಮರೆತು ಪ್ರಕಾಶ್ನ ಮದುವೆ ಮಾಡ್ಕೊಳ್ಳೋದಕ್ಕಾಗುತ್ತಾ? ಇಲ್ಲ ಅಣ್ಣ, ಸಾಧ್ಯನೇ ಇಲ್ಲ.
ಜ್ಯೋತಿ, ಪ್ರಕಾಶ್ ನಿನ್ನ ನಿನಗೆ ಆಶ್ರಯ ಕೊಟ್ಟಿದ್ದಕ್ಕೆ ಅವನು ನಿನ್ನನ್ನು ಬಯಸಲಿಲ್ಲ. ಒಂದು ಹೆಣ್ಣು ಮದುವೆ ಆಗದ ಪರಪುರುಷನ ಜೊತೆ ಇರುವುದನ್ನು ನೋಡಿ ಈ ಸಮಾಜ ಹಲವಾರು ತಪ್ಪು ಭಾವನೆಗಳನ್ನು ಕಲ್ಪಿಸುತ್ತೆ. ನಿನ್ನ ಚರಿತ್ರೆಗೆ ಕಳಂಕ ಬರಬಾರದೆಂಬ ಭಾವನೆಯನ್ನಿಟ್ಟುಕೊಂಡು ಪ್ರಕಾಶನು ನಿನ್ನನ್ನು ಮದುವೆಯಾಗಲು ಬಯಸಿದನಮ್ಮ.
ಅಣ್ಣ, ನನ್ನ ಚರಿತ್ರೆಗೆ ಕಳಂಕ ಬರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಅವ್ರು ನನ್ನನ್ನು ಬಯಸಿದ್ರೆ ಅದಕ್ಕೆ ನಾನು ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಆದರೆ ಕಿರಣ್ನ ಬಿಟ್ಟು ಪ್ರಕಾಶ್ನ ಬಯಸ್ತೀನಿ ಅಂತ ಮಾತ್ರ ತಿಳ್ಕೊಬೇಡಿ. ನಾನು ಯಾವತ್ತಿದ್ರೂ ಕಿರಣ್ಗೆ ಮೀಸಲು.
ಜ್ಯೋತಿ, ನಾನು ಹೇಳೋದೆಲ್ಲ ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟನಮ್ಮ.
ಪೇಪರ್.
ಜ್ಯೋತಿ, ಆ ಪೇಪರ್ ಎತ್ಕೊಡಮ್ಮ.
ಹೌದಾ? ಮತ್ತೆ ಅವತ್ತು ಪೇಪರ್ ಅಂದೆ.
ಜೈಲಿನಲ್ಲಿ ಖೈದಿಗಳ ಗಲಭೆ. ಆ ಗಲಭೆಯಲ್ಲಿ ಹಾ ಮಿತ್ರ, ಆ ದುರ್ವಿಧಿಯು ನಿನ್ನ ಬೆನ್ನ ಹಟ್ಟಿತೆ. ಈ ಭೀಕರ ದುರಂತಕ್ಕೆ ಬಲಿಯಾದೆಯಾ?
ಅಣ್ಣ
ಇನ್ನು ಇನ್ನು ಮುಂದೆ ಯಾರನ್ನು ನನ್ನ ಗೆಳೆಯ ಎಂದು ಕರೆಯಲಿ? ಅಯ್ಯೋ ದೇವರೇ,
ಅಣ್ಣ, ಅಂಥದ್ದೇನಿದೆ ಆ ಪೇಪರಲ್ಲಿ? ಯಾಕಿಷ್ಟೊಂದು ನೊಂದ್ಕೋತಾ ಇದ್ದೀರಾ?
ಏನು ವಿಷಯ ಅಂತ ಹೇಳಮ್ಮ, ಯಾವ ಬಾಯಿಂದ ಹೇಳಲಿ? ನನ್ನ ತ್ಯಾಗಮಯಿ ಸ್ನೇಹಿತ ತನ್ನ ಜೀವನಕ್ಕೆ ವಿದಾಯ ಹೇಳಿದನೆಂದು ಹೇಳಲೇ? ಅಯ್ಯೋ ಗೆಳೆಯ, ಈ
ನಿಮ್ಮ ಸ್ನೇಹಿತನ? ಯಾರಣ್ಣ ಅದು?
ಈ ಪೇಪರ್ನಲ್ಲಿದೆ ನೋಡಮ್ಮ.
ಜೈಲಿನಲ್ಲಿ ಕೈದಿಗಳ ಕಲಬೆ. ಆ ಗಲ್ ಗಲಭೆನಲ್ಲಿ ಕೈದಿಗೆ ಗುಂಡೇಟು. ಮೃತಪಟ್ಟ ವ್ಯಕ್ತಿ ಕಿರಣ್. ಕಿರಣ್!
ಕುನಿಸೋನು ಅಲ್ಲಿ ಕುಂತವನೆ ಮ್ಯಾಗೆ, ಕುನಿಯೋರು ನಾವು ನಿಂತ್ಕೊಂಡೆ ಹೆಂಗೆ, ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋಂಗೆ ಅಲ್ಲಿ ಬೆಲೆಯೆಲ್ಲೋ ತಂದೆ. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಅಣ್ಣ,
ಜ್ಯೋತಿ, ಏನಾಯ್ತಮ್ಮ?
ಅಣ್ಣ, ನನ್ ಕಿರಣ್ ಗುಂಡೇಟಲ್ಲಿ ಸತ್ತಿದ್ದಾರೆ ಅಂತ ಹೇಳ್ತಿದ್ದಾರಲ್ಲಣ್ಣ. ಈ ಪೇಪರಲ್ಲಿ ನನ್ ಕಿರಣ್ ಸತ್ತೋದ್ರು ಅಂತ ಹೇಳ್ತಿದಾರಲ್ಲ ಅಣ್ಣ.
ಹೌದಮ್ಮ, ಹೌದು, ನನ್ನ ಸ್ನೇಹಿತ ಸತ್ತೋದನಮ್ಮ. ಬಾರಮ್ಮ.
ಅಣ್ಣ, ನನ್ ಕಿರಣ್ ಸತ್ತಿಲ್ಲ, ನನಗ್ ಚೆನ್ನಾಗ್ ಗೊತ್ತು. ಇವತ್ತೆಲ್ಲ ನಾಳೆ ಬರ್ತಾರೆ. ಇದೆಲ್ಲ ಸುಳ್ಳು ಅಣ್ಣ. ನನ್ ಪ್ರೀತಿ.
ಹಾ ಜ್ಯೋತಿ, ಏನಾಯ್ತಮ್ಮ? ಏನಾಯ್ತು? ಹಾ ಜ್ಯೋತಿ, ಜ್ಯೋತಿ.
ಸಾಗರು ನನ್ನ ಮಾತಿಗೆ ಒಪ್ಕೊಂಡಿ ಆಸಾಳ ಮದುವೆಗೆ ಒಪ್ಸಿರ್ತಾನೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಕಿರಣ್ ಜೈಲಿನಲ್ಲಿ ಸತ್ತೋದ ಅಂತ ನಾನು ಮದುವೆ ಮಾಡ್ಕೊಳ್ಳೋಕ್ಕೆ ಜ್ಯೋತಿ ಒಪ್ಪಿದಾಳೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ.